ಈಗ ಮೋದಿಯವರು ವಿದೇಶದಲ್ಲಿ ಕೂಡ ವಾಗ್ದಾಳಿ ಮಾಡ್ತಾರೆ.
ನೋಡಿ, 75 ವರ್ಷ ಕಳೆದುಬಿಟ್ಟಿದ್ದೀವಿ ಇಂಡಿಪೆಂಡೆನ್ಸ್ ಆಗಿ. 1950ರಲ್ಲಿ ಸಂವಿಧಾನವನ್ನು ಅಳವಡಿಸಿಕೊಂಡಿರ್ತಕ್ಕಂಥದ್ದು. ಅಲ್ಲಿಂದ ಇಲ್ಲಿವರೆಗೆ ನಾವು ಒಂದು ರೀತಿಯಲ್ಲಿ ಟೈಮ್ ಟೆಸ್ಟೆಡ್ ಅಲ್ವಾ ನಮ್ಮ ಸಂವಿಧಾನ? ಪ್ರಪಂಚದಲ್ಲಿ ಬೇರೆ ಬೇರೆ ಕಡೆಯವರೆಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ. ಬೇರೆ ಬೇರೆ ದೇಶದವರು "Indian Constitution is one of the best constitution in the world" ಅಂತ ಮಾತಾಡ್ತಾರೆ. ಅದ್ರ ಬಗ್ಗೆ ಅನೇಕ ಅಧ್ಯಯನಗಳಾಗಿದೆ. ಬೇಕಾದಷ್ಟು ಜನ ಬಂದು ಇಂಡಿಯನ್ ಕಾನ್ಸ್ಟಿಟ್ಯೂಷನನ್ನೇ ಅಧ್ಯಯನ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿಂದ ಹಾರ್ವರ್ಡಿಂದ ಬಂದಿದ್ದಾರೆ, ನೀವು ಬೇರೆ ಬೇರೆ UKಯಿಂದ ಬಂದಿದ್ದಾರೆ. ಬೇರೆ ಬೇರೆ ದೇಶದವರು "Indian Constitution is a time tested one, ಹೇಗೆ ಸಕ್ಸಸ್ ಆಯಿತು" ಅಂತೇಳಿ ಅಧ್ಯಯನ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಕೂಡ ಆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇರೋದ್ರಿಂದನೇ ನಾವೆಲ್ಲ ಒಟ್ಟಿಗೆ ಇದ್ದೀವಿ. ನಾವು ಬೇರೆ ಭಾಷೆ ಮಾತಾಡ್ತೀವಿ, ಬೇರೆ ಸಂಸ್ಕೃತಿ ಇದೆ ಮತ್ತು ಬೇರೆ ಬೇರೆ ಬಟ್ಟೆ ಹಾಕ್ತೀವಿ, ಬೇರೆ ಬೇರೆ ಊಟ ಮಾಡ್ತೀವಿ. ಆದರೂ ನಾವು ಒಂದಾಗಿದ್ದೀವಿ. ಅದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ ಸಂವಿಧಾನ. ಅದನ್ನೇ ಇವರು ಪ್ರಶ್ನೆ ಮಾಡೋದಕ್ಕೆ ಹೊರಟ್ರೆ, ಯಾರು ಹೇಳಿದ್ಯಾರು? ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದವರು ಯಾರು? ಭಾರತೀಯ ಜನತಾ ಪಾರ್ಟಿಯ ಸಂಸದರು, ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ಇಡೀ ದೇಶದಲ್ಲಿ ಆ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಅದ್ರ ಬಗ್ಗೆ ಪ್ರಶ್ನೆ ತೆಗಿತಾರೆ, ಕಾಂಗ್ರೆಸ್ನವರು ಇಂಡಿಯನ್ ಕಾನ್ಸ್ಟಿಟ್ಯೂಷನನ್ನು ಇದು ಮಾಡಿದ್ದಾರೆ ಅಂತೇಳಿ ನೆಹರೂರವರ ಮೇಲೆ ಆಪಾದನೆ ಮಾಡೋದಾದರೆ, ನೆಹರು ಮಾಡಿದ 10% ಕೆಲಸ ನರೇಂದ್ರ ಮೋದಿಯವರು ಮಾಡೋದಕ್ಕೆ ಆಗಿಲ್ಲ ಇನ್ನೂ ಕೂಡ. ಈ ದೇಶದಲ್ಲಿ ಅನೇಕ ಪಬ್ಲಿಕ್ ಅಂಡರ್ಟೇಕಿಂಗ್ಸು, ಅವುಗಳನ್ನೆಲ್ಲ ಕಟ್ಟಿದವರು ಯಾರು? ನೆಹರೂರವರ ದೂರದೃಷ್ಟಿ, ಪಂಚವಾರ್ಷಿಕ ಯೋಜನೆಯಲ್ಲಿ ಅವರು ಇಲ್ಲಿಯವರೆಗೂ ಅದನ್ನು ತೊಗೊಂಡು ಬಂದರು. ಇವರು ಅದನ್ನು ಬದಲಾಯಿಸಿ ಪ್ಲ್ಯಾನಿಂಗ್ ಕಮಿಷನ್ ಇದ್ದದ್ದನ್ನು ತಗೊಂಡೋಗಿ ನ್ಯಾಯ ನೀತಿ ನೀತಿ ಇದು ಮಾಡೋದಕ್ಕೆ ಹೊರಟ್ಬಿಟ್ರು. ಇದೆಲ್ಲ ಅವರು ಈ ದೇಶದ ಬೆಳವಣಿಗೆಗೆ ಅವ್ರದ್ದೇನು ಕೂಡ ಕಾಂಟ್ರಿಬ್ಯೂಷನ್ನು ಇಲ್ಲ ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೀನಿ.
ನಾಳೆ 3 ದಿನ ಏನು ಉತ್ತರ ಕರ್ನಾಟಕದ ಸಮಸ್ಯೆ ಚರ್ಚೆ ಆಗುತ್ತಾ ಮತ್ತೆ ಇದೇ?
ಇಲ್ಲ, ಮೊದಲನೇ 3 ದಿನ ಸ್ಪೀಕರ್ ಅನೌನ್ಸ್ ಮಾಡಿದ್ದಾರೆ ಈಗಾಗಲೇ. 3 ದಿವಸ ವಿಧಾನಸಭೆಯಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ತಿಳಿಸಿದ್ದಾರೆ. ಅದಾದ ಮೇಲೆ ನೆಕ್ಸ್ಟು ಬೇರೆ ತೊಗೊಳ್ಳೋಣ ಸಬ್ಜೆಕ್ಟ್ ಅಂತ ಹೇಳಿದ್ದಾರೆ ಈಗಾಗಲೇ.
ಸರ್, ಪ್ರಮುಖವಾಗಿ ರೈತರ ಸಮಸ್ಯೆ ಚರ್ಚೆ ಆಗ್ತಿಲ್ಲ ಅಂತ ನಾಳೆ ಬೆಳಗಾವಿ ಚಲೋ ಮಾಡೋಕ್ಕೆ ರೈತರ ಸಂಘದವರು
ಇಲ್ಲ, ನಾಳೆನೇ ಮಾಡ್ಬೋದಲ್ಲ.
ಅಲ್ಲ, ಅವಧಿಗಳು.
ನಾಳೆ ಉತ್ತರ ಕರ್ನಾಟಕದ ರೈತರ ಬಗ್ಗೆನೂ ಮಾಡ್ಬೋದು. ಯಾರು ಬೇಡ ಅಂದಿದ್ದಾರೆ?
ಸರ್, ಈಗ ಪಹಣಿಯಲ್ಲಿ ಇಲ್ಲಿವರೆಗೂ ವಕ್ಫ್ ಅಂತ ಬರ್ತಾ ಇದೆ ಸರ್. ಈಗ ಕರ್ನಾಟಕ ಸರ್ಕಾರ ಅನ್ನೋಂಥದ್ದು ಹೊಸದಾಗಿ ಮೆನ್ಷನ್ ಆಗಿದೆ ಅನ್ನೋಂಥ ಆರೋಪ ಕೂಡ ಇದೆ ಸರ್. ಅದು ಯಾವ ರೀತಿ
ಅದಕ್ಕೆ ಯಾಕ್ರಿ ಆರೋಪ? ಸರ್ಕಾರಕ್ಕೆ ಆಸ್ತಿ ಸರ್ಕಾರದ ಹೆಸರಿಗೆ ಬರುತ್ತೆ ಅಂದ್ರೆ ಅವ್ರು ಅದಕ್ಕೂ ಆರೋಪ ಮಾಡ್ತೀವಿ ಅಂದರೆ, ಎಲ್ಲದಕ್ಕೂ ಆರೋಪ ಮಾಡ್ಕೊಂಡು ಕೂತ್ಕೊಂಡ್ರೆ ಅದಕ್ಕೇನು ಮೀನಿಂಗ್ಲೆಸ್.
ಈ ಸರ್ಕಾರ ಅಲ್ಟಿಮೇಟ್.
Yes sir.
ಸರ್ಕಾರಕ್ಕೆ ಬಂದಿದೆ ಆಸ್ತಿ ಅಂದರೆ ಅದು ಸಂತೋಷ ಪಡಬೇಕು. ಅದು ಬಿಟ್ಟು ಅದಕ್ಕೂ ಒಂದು ಅಲಿಗೇಷನ್ ಮಾಡಿದರೆ ಅದು ಯಾವ ನ್ಯಾಯ ಅದು? Thank you.
Thank you.
Yes sir, thank you sir.